ಎಸ್ಎಸ್ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ನಾನು ಬಾಯ್.
ಸರ್, ಲುಕ್ ತುಂಬಾ ಚೆನ್ನಾಗಿದೆ ಆಕ್ಚುಲ್ ಆಗಿ, ಪ್ರಾಣ ಕಾಡುತ್ತೆ.
Thank you thank you thank you.
ಆ, ವೆ- ಮೊದಲ ವೆಬ್ ಸೀರೀಸ್ ಆದ್ರಿಂದ ಹೇಗಿತ್ತು ಸರ್ ಅದು ಅನುಭವ?
ತುಂಬ ಖುಷಿ ಆಯಿತು, ತುಂಬ ತುಂಬ ಖುಷಿ ಆಯಿತು. ರಘು ಸರ್ ಜೊತೆಗೆ ಪ್ರತಿ ಸಲ ಆ್ಯಕ್ಟ್ ಮಾಡ್ಬೇಕಾದ್ರೂ ಖುಷಿ ಇರುತ್ತೆ. ಅವ್ರ ಪಕ್ಕದಲ್ಲಿದ್ದಾರೆ ಅಂತ ಹೇಳ್ತಾ ಇಲ್ಲ. ನೀವು ಯಾರೋ ಒಬ್ಬ ವ್ಯಕ್ತಿನ ನೀವು ಕಾಲೇಜಲ್ಲಿದ್ದಾಗ ನೋಡ್ತೀರಾ, ಅವ್ರ ಜೊತೆಗೆ ಆ್ಯಕ್ಟ್, ಅವ್ರನ್ನ ಇನ್ ಇಮಿಟೇಟ್ ಮಾಡೋದಕ್ಕೆ ಟ್ರೈ ಮಾಡ್ತೀರಾ, ಅವ್ರ ಅವ್ರ ವರ್ಕಿಂದ ಇನ್ಸ್ಪೈರ್ ಆಗ್ತೀರಾ. ಅಂಥವ್ರ ಜೊತೆಗೆ ನೀವು ಸ್ಕ್ರೀನ್ ಶೇರ್ ಮಾಡೋದು ಅದು ಫಾರ್ಚುನೇಟ್ ಅಲ್ಲ. ಸೊ ನಾನು thanks ಹೇಳ್ಬೇಕು ಸರ್ಗೆ. ನಾನು ಆ್ಯಕ್ಚುಲಿ ಅವ್ರನ್ನ ನಾಟಕದಲ್ಲೂ ನೋಡಿದ್ದೀನಿ. ನಾನು ತುಂಬ ಚಿಕ್ಕವನು, ಅವರು ನಮ್ಮೂರಿಗೆ ಬಂದಾಗ ಅಲ್ಲಿ ಅಲ್ಲೂ ನೋಡಿದ್ದೀನಿ. ಅವಾಗಲೂ ಇನ್ಸ್ಪೈರ್ ಆಗಿದ್ದೆ. ಪದೇ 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 ಒಂದು ಪಾತ್ರ ಅಲ್ಲ, ಹತ್ತಾರು ಪಾತ್ರಗಳನ್ನು ನೋಡಿ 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 ನಾನು ಇಮಿಟೇಟ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ.
ಇವ್ರ ತಂದೆಯವರು ನಾನು ತುಂಬ ಫ್ರೆಂಡು. ಹಂಗಾಗಿ ನಾವು ಇವ್ರೂರಿಗೆ ನಮ್ಮನ್ನು ಕರೆಸಿದ್ರು ಇವ್ರೂರಿಗೆ. ಹಂಗಾಗಿ ನನಗೆ ಇವ್ರ ತಂದೆಯವರು ನಮಗೆ ಕ್ಯಾಂಪ್ ಮಾಡಿ ಊಟ ಮಾಡಿಸಿ ಎಲ್ಲ ಮಾಡಿಸಿ, ನಾವು ಹೋದ ತಕ್ಷಣ ಇವ್ರ ಊರಿಗೆ ಹೋದಾಗ ನಮಗೊಂದು ನೆನಪಿದೆ ನಮಗೆ. ಅದೇನಾಯಿತು ಅಂತಂದರೆ, ನಮಗೆ ನಮ್ಮ ರೈಸ್ ತಿಂದ್ಬಿಟ್ಟು ಈ ಮೆಣಸಿನ್ಕಾಯಿ ಬಜ್ಜಿ ಇವ್ರು ಊಟ ತಿನ್ ತಿಂದಿರಲಿಲ್ಲ, ಎಲ್ಲರಿಗೂ ಭೀದಿ ಆಗ್ಬಿಡ್ತು. ಇವ್ರ ಅಪ್ಪನೇ ಹೇಳ್ದ, ತಿನ್ಬೇಡ್ರಿ ಮೆಣಸಿನ್ಕಾಯಿ ಬಜ್ಜಿ ತಿನ್ರಿ, ಆ ಸೋಸ್ಲ ಮಂಡಕ್ಕಿ ತಿನ್ರಿ, ಏನಾಗಲ್ಲ ಅಂದ. ತಿಂದ್ಮೇಲೆ ಏನೋ ಸರಿ ಹೋಗ್ಬಿಡ್ತು.
ಸರ್, ಶಾಕಾಹಾರಿನಲ್ಲಿ ನಿಮ್ಮ ಮೊದಲ ಬಾರಿ ನೋಡಿದೆ ಸರ್. ಇದು ಇಲ್ಲೂ ಕೂಡ ತುಂಬಾ ದೊಡ್ಡ ಇಂಪ್ಯಾಕ್ಟ್ ಮಾಡೋ ತರ ಇದೆ ಅಲ್ಲ?
ಇಂಪ್ಯಾಕ್ಟ್ ಇದೆ. ಅದೊಂಥರ ಹೇಳಿದ್ವಲ್ಲ, ಸಿಟ್ಟು ಮಾಡ್ಕೊಂಡು ಸಿಟ್ಟು ಮಾಡ್ಕೊಂಡು ಹಂಗೆ ಲವ್ ಮಾಡ್ಕೊಂಡ್ಬಿಡ್ತೀವಿ, ಆ ಥರದೊಂದು ಪಾತ್ರ. ಅಂದರೆ ನಿಮಗೆ ಆಸೆ ಬೇರೆ ದುರಾಸೆ ಬೇರೆ ಬೇರೆ ಅಲ್ವಾ? ಈ ದುರಾಸೆಗೆ ಎಲ್ಲರೂ ಒಂದಾಗ್ಬಿಡ್ತಾರೆ. ಅದು ಕೊನೆ ದಕ್ಕುತ್ತಾ ದಕ್ಕಲ್ ದಕ್ಕಲ್ವ ಅನ್ನೋದೇ ಒಂದು ಇದು. ಆಸೆ ಅಂದರೆ ಒಳಗಿಟ್ಕೊಂಡಿರ್ತೀವಿ, ದುರಾಸೆ ಬೇರೆ ಅಲ್ವಾ? ಹಾಂ,
ಆಮೇಲೆ ಪದೇ ಪದೇ ಶಾಕಾಹಾರಿ ಮಾಡೋಕ್ಕಾಗಲ್ವಲ್ಲ.
ಸರ್, ದೇಶಪಾಂಡೆ ಸರ್, ನೀವು ಸಿನಿಮಾದಲ್ಲಿ ತುಂಬಾ ಪೀಕಲ್ಲಿ ಇದ್ದೀರಿ ಈಗಾಗಲೇ. ಒಳ್ಳೊಳ್ಳೆ ಪಾತ್ರಗಳನ್ನ ಮಾಡ್ತಾ ಇದ್ದೀರಿ. ಆ ಪಾತ್ರಗಳು ಹೆಂಗಿರುತ್ತೆ ಅಂದ್ರೆ, ಸಿನಿಮಾದಲ್ಲಿ ಹೋಗುವಾಗ ಒಂದು ಟ್ವಿಸ್ಟ್ ಟರ್ನ್ಸ್ಗಳು ಇರುತ್ತೆ. ಹಾಗಾಗಿ ಈಗ ಸಡನ್ ವೆಬ್ ಸೀರೀಸ್ ಒಂದು ಟರ್ನ್ ಹೊಡೆದಂಗಿದೆ ಅನ್ಸ್ತಿದೆ. ಹೇಗೆ ಇದೆಲ್ಲ ಸಾಧ್ಯ ಆಗ್ತಾ ಹೋಗುತ್ತೆ ಅಂತ? ಯಾಕಂದ್ರೆ ಸಿನಿಮಾ ಮತ್ತೆ ಎರಡು.
ಅಲ್ಲ, ನೀವು ಬೇರೆ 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 ಭಾಷೆ ವೆಬ್ ಸೀರೀಸ್ ನೋಡಿದಾಗ ನೀವು ಈ ಥರದ್ರಲ್ಲಿ ಒಂದು ತೊಡಗಿಸ್ಕೋಬೇಕು ಅನ್ನೋ ಆಸೆ ಇರುತ್ತಲ್ಲ. ನಿಮ್ಗೆ ಅವಕಾಶ ಬಂದಾಗ ಅದು ಪಿ ಆರ್ ಕೆ ಅಂತ ಸಂಸ್ಥೆ ನಿಮ್ಗೆ ಬಂದು ಅವಕಾಶ ಕೊಡ್ತಾ ಇದೆ. ರಘು ಸರ್ ಥರದ ಆ್ಯಕ್ಟ್ರು, ಪ್ರವೀಣು, ಪ್ರಶಾಂತ್ ಸಿದ್ದಿ ಆ ಥರದ ಆ್ಯಕ್ಟ್ರುಗಳಲ್ಲಿದ್ದಾರೆ ಅಂದರೆ ನೀವು ಭಾಗಿಯಾಗೋಣ ಅಂತ ಅನ್ಸುತ್ತೆ. ಸೊ ಖುಷಿ ಇದೆ, ತುಂಬ ತುಂಬ ಖುಷಿ ಇದೆ.
ಇಲ್ಲ, ಕತೆ ಕತೆ ಹಂಗೆ ಇದೆ, ನಿಮ್ಗೆ ಕತೆ ಹಂಗೆ ಇದೆ.
ಕಥೆನೂ ಹಂಗೆ ಇದೆ.
ಸಿನಿಮಾಗೂ ಮತ್ತೆ ವೆಬ್ ಸೀರೀಸ್ಗೂ ವ್ಯತ್ಯಾಸ ಸರ್ ಆಕ್ಟ್ ಮಾಡೋ ಸಂದರ್ಭದಲ್ಲಿ?
ಅದು ಎರಡು ಗಂಟೆ, ಅದಕ್ಕೊಂದು ಟೈಮ್ದು ಇದಾಗ ಹಿಂಗೆ ಹಿಂಗೆ ಕಂಪ್ರೆಸ್ ಆಗಿರುತ್ತೆ. ನಿಮಗೆ ಆರ್ಟು ಇಲ್ಲ ಎಲಾಬ್ರೇಟ್ ಆಗುತ್ತೆ, ಇಲ್ಲ ಹಿಂಗೆ ಕಂಪ್ರೆಸ್ ಆಗುತ್ತೆ. ಹಂಗೆ ಯಾವುದೋ ಒಂದು ಒಂದು ನೂರು ಇನ್ನೂರು ಅಡಿ ಮರನ ಒಂದಿಷ್ಟು ಪೇಪರ್ ಅದೇ ಥರ ಬರೀತಾರಲ್ಲ, ನಿಮ್ಗೆ ಅದೇ ಎಮೋಷ್ನಲ್ ಒಂದು ಸಣ್ಣದಾಗಿ ಒಂದು ಒಂಬತ್ತು ತಿಂಗಳು ನಾವು ತೋರ್ಸೋಕ್ಕಾಗಲ್ವಲ್ಲ. ಬಟ್ ಇಲ್ಲಿ ಟೈಮ್ ಸ್ಪ್ಯಾನ್ ಸ್ವಲ್ಪ ಜಾಸ್ತಿ ಆಗುತ್ತೆ. ನಮ್ಗೊಂದು ಮೂರು ಅವರ್ ಸಿಗ್ಬೋದು, ನಾಲ್ಕು ಅವರ್ ಸಿಗ್ಬೋದು. ಒಂದು ಸಣ್ಣದಾಗಿ ಒಂದು ಕ್ಯಾರೆಕ್ಟರ್ನ ಡೀಟೇಲಿಂಗ್ ಹೋಗ್ತಾರೆ ಅಂತ ಅನ್ಸುತ್ತೆ. ಅವ್ನು ಒಳ್ಳೆನ ಒಳ್ಳೆಯವನೇ, ಕೆಟ್ಟವನು ಕೆಟ್ಟವನೇ. ಸಿನಿಮಾದಂಗೆ ಹಂಗಲ್ಲ, ನಾನು ಒಳ್ಳೆಯನಂದರೆ ಅವನು ಒಳ್ಳೆಯವನಾಗೇ ಇರ್ತೀನಿ.
ಇಲ್ಲ ಹಂಗಲ್ಲ, ಇದು ನಾಟಕದ ಪಾತ್ರಗಳೇ. ಆ ಈ ನಿಮ್ಮ ಹತ್ರ ನಾನು ಒಳ್ಳೆಯನಿರ್ಬೋದು, ಇವ್ರ ಹತ್ರ ಕೆಟ್ಟವನಾಗಿರ್ಬೋದು, ಇವ್ರ ಹತ್ರ ಒಳ್ಳೆನಾಗಿರ್ತೀನಿ, ಮತ್ತು ಸಂದರ್ಭಕ್ಕೆ ಎಲ್ಲರ ಹತ್ರನೂ ಕೆಟ್ಟವನಾಗ್ಬಿಡ್ಬೋದು. ಈ ಥರದ್ದೊಂದು ಆ ಡಿಫ್ರೆನ್ಷಿಯೇಟು ಅದು ಚಂದ ಅಂತ ಅನ್ನಿಸ್ತು ನನಗೆ.
ಈ ಕಾಂಬಿನೇಷನ್ ಈ ವೆಬ್ ಸೀರೀಸ್ ಬಂದ್ಮೇಲೆ ಸರ್, ಈ ಕಾಂಬಿನೇಷನ್ ಇನ್ನೂ ಬೇರೆ ಬೇರೆ ವೆಬ್ ಸೀರೀಸ್ಗಳು ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ಸುತ್ತಾ ಇದು ಬಂದ್ಮೇಲೆ?
ಹಾಂ, ಅದು ಗೊತ್ತಿಲ್ಲ, ಅದೇ ನೀವು ನೀವು ಪ್ರಮೋಟ್ ಮಾಡ್ಬೇಕು ಅದನ್ನ, ನಮಗೆ ಮಾರ್ಕೆಟಿಂಗ್ ನೀವು ಮಾಡಬೇಕು, ಜಿ ಫೈನವ್ರಿಗೂ ಮತ್ತು ಯಾರ್ಯಾರು ಮಾಡ್ತೀರೋ ಅವ್ರಿಗೆಲ್ಲ. ಅದಲ್ಲದೆ ಸಿನಿಮಾ ಕಾಂಬಿನೇಷನ್ಸ್ ನಮ್ಮಿಬ್ರದ್ದು ಮತ್ತೆ ಬರ್ತಾನೆ ಇದೆ, ಅದು ಮತ್ತೆ ಒಂದಷ್ಟು.
ಸರ್, ನೀವೆಲ್ರಿಗೂ ಅವೈಲಬಲ್ ಇದ್ದೀರಾ ಅಂತ ಇಬ್ರು? Because ಯಾವ ಸಿನಿಮಾದಲ್ಲಿ ನೋಡಿದ್ರು ನೀವಿಬ್ಬರೇ ಇರ್ತೀರಾ. ತಿಂಗಳಿಗೆ ನಿಮ್ಗೆ ವೀಕ್ ಆಫ್ ಅನ್ನೋದಾದ್ರೂ ಸಿಗ್ತಿದ್ಯಾ ಇಲ್ವಾ, ಹೇಗೆ ಏನು?
ಈ ಇಲ್ಲಪ್ಪ, ನಮ್ಮ ಮನೇಲೇ ಮಲ್ಕತ್ತಿದ್ದೀವಿ ಅಷ್ಟೇ, ಅದೊಂದೇ ಖುಷಿ ನಮಗೆ. ಅದಂತೂ ಸತ್ಯ. ರಾತ್ರಿ ಮನೆ ಮನೆ ಊಟನೇ. ಹಿಂಗೆ ಔಟ್ಡೋರ್ ಹೋದಾಗ ಸುಮಾರು ಒಂದು ಮೂರ್ನಾಲ್ಕು ತಿಂಗಳಿಂದ ಔಟ್ಡೋರ್ ಆಗಿದೆ ಈಗ. ಉಪ್ಪಿ ಸರ್ದು ಭಾರ್ಗವ, ದಿಮ್ಸೋಲ್ ಅಂತ ಒಂದು ಕುಂದಾಪುರ, ಇವ್ರದ್ದು ಸಿರ್ಸಿ, ಹಂಗಾಗಿ ಪೂರ್ತಿ ಒಂದು ಎರಡು ಮೂರು ತಿಂಗಳಿಂದ ಔಟ್ಡೋರೇ ಸುತ್ತಾ ಇದ್ದೀವಿ. ಈ ಸಿರ್ಸಿ ಎಕ್ಸ್ಪೀರಿಯನ್ಸ್ ಅಂತೂ ಫ್ಯಾಂಟಾಸ್ಟಿಕ್, ಫ್ಯಾಂಟಾಸ್ಟಿಕ್ ನಿಜವಾಗ್ಲೂ. Okay, thank you, thank you, thank you.
ಮೊದಲ ಹೆಜ್ಜೆ ಆಕ್ಚುಲಾಗಿ ತುಂಬಾ ಒಳ್ಳೆ ಕ್ವಾಲಿಟಿ, ಯಾಕಂದ್ರೆ ಟ್ರೈಲರ್ ನೋಡಿದಾಗಲೇ ನೋಡ್ಬೇಕು ಅನಿಸ್ತಾ ಇದೆ ವೆಬ್ ಸೀರೀಸ್. ಈ ಒಂದು ವೆಬ್ ಸೀರೀಸ್ ಇದಕ್ಕೆ ಪಾದಾರ್ಪಣೆ ಮಾಡ್ಬೇಕು ಅಂತ ಏನಕ್ಕೆ ಅನಿಸ್ತು?
ಇದು ಪಿ ಆರ್ ಕೆ ಸಂಸ್ಥೆಯಿಂದ ಫಸ್ಟ್ ವೆಬ್ ಸೀರೀಸ್ ಮಾಡ್ತಿರೋದು, ನಮ್ಮದು ಫಸ್ಟ್ ಸೀರೀಸ್. ಯಾವಾಗಲೂ ನಮ್ಮ ಪ್ರೊಡಕ್ಷನಿಂದ ಹೊಸ ಹೊಸ ಥರ ಇದು ಕತೆಗಳು ಹೇಳಬೇಕು ಅಂತ ಇತ್ತು. ಆ್ಯಂಡ್ ವೆಬ್ ಸೀರೀಸಿಗೆ ವೆಂಚರ್ ಮಾಡಬೇಕು ಅಂತ ಐಡಿಯಾ ಇತ್ತು. ಸುಮಾರು ಸುಮಾರು ಕತೆಗಳು ಕೇಳಿದ್ವಿ, ಬಟ್ ಝೀ ಜೊತೆ ಕೊಲಾಬ್ರೇಷನ್, ಝೀ ಫೈವ್ ಜೊತೆ ಕೊಲಾಬ್ರೇಷನ್ ಬಂದಾಗ ತುಂಬ ಖುಷಿ ಕೊಡ್ತು. ಸೊ
ಎಲ್ಲೋ ಒಂದ್ ಕಡೆ ಮಾರಿಕಾಂಬೆ ಆಶೀರ್ವಾದ ಇದೆ ಅಂತ
ಎಸ್, ನನ್ನ ಹಿಂದಿನ ದಿನ ಹೋಪ್ಫುಲಿ.
ಮೇಡಮ್, ಈ ಕದಂಬದ ಅಪ್ಪು ಸರ್ನ ಎ ಇಲ್ಲಿ ಕ್ರಿಯೇಟ್ ಮಾಡಿದ್ದೀವಿ, ಅದು ತುಂಬಾ ಚೆನ್ನಾಗೇ ಇದೆ, ಅದು ಇಂಪ್ರೆಸಿವ್ ಆಗಿದೆ, ಮತ್ತೆ ಅದು ಕ್ವಾಲಿಟಿ ಆಗಿ ಬರ್ತಾ ಇದೆ. ಹಾಗಾಗಿ ಅಪ್ಪು ಸರ್ ಕ್ಯಾರೆಕ್ಟರ್ ಇಟ್ಕೊಂಡು ಬೇರೆ ಬೇರೆ ಆ ಥರದ್ದು ಮಾಡೋ ಥರದ್ದು
ಇಲ್ಲ ಇಲ್ಲ, ಹಾಗೆ ಸದ್ಯಕ್ಕೆ ಸದ್ಯಕ್ಕಂತೂ ಇಲ್ಲ.
ಮಯೂರ
ಸ್ಟಾರ್ ಫ್ಯಾಂಡಮ್ ಬರ್ತಿದೆಯಲ್ಲ.
ಮಯೂರ ಸಿನಿಮಾಗೂ ಇದಕ್ಕೆ ಏನಾದ್ರು ಲಿಂಕ್ ಇದೆ ಮೇಡಮ್? ಕತೆ ವಿಚಾರದಲ್ಲಿ ಏನಾದ್ರು ಆರಂಭದಲ್ಲಿ ಏನಾದ್ರು ಹೇಳಿದ್ರೆ ಆ ಥರದ್ದೇನಿಲ್ಲ.
ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ, ಅದು ಸುಮ್ಮನೆ ಜಸ್ಟ್ ಇಲ್ಲ ಇಲ್ಲ.
ನೀವು ಮೊದಲ ಬಾರಿಗೆ ಏನಲ್ಲಿ ಆ ಲುಕ್ ನೋಡಿದಾಗ ಅಪ್ಪು ಸರ್ ನಿಮ್ಗೆ ಹೇಗೆ ಅನಿಸ್ತು? ಫೀಲ್
ತುಂಬ ಯಾ ತುಂಬ ರಿಯಲಿಸ್ಟಿಕ್ ಆಗಿತ್ತು. ಯಾರು it was very ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾರು ಮಾಡಿದ್ದಾರೆ ಅದು ಲುಕ್ಸ್
ವೆಬ್ ಸೀರೀಸ್ ಎಲ್ಲ ನೋಡಿದ್ರ ಮೇಡಮ್ ನೀವು ಒಂದಷ್ಟು ಎಪಿಸೋಡ್ಸ್ ಹೇಗೆ ಅನಿಸ್ತು?
ನೋಡಿದೆ, ತುಂಬ ಚೆನ್ನಾಗಿದೆ. It's a ಪಕ್ಕಾ ಸಸ್ಪೆನ್ಸ್ ಥ್ರಿಲ್ಲರ್. ಆಮೇಲೆ camera work is is brilliant. And ಹೊಸ ಆರ್ಟಿಸ್ಟ್ ಇದ್ದಾರೆ ಅಲ್ಲೇ. ಸಿರ್ಸಿ ಊರಲ್ಲಿ ಇದಕ್ಕೆ ಜನನೇ ಎಲ್ಲರೂ ಆ್ಯಕ್ಟ್ ಮಾಡಿದ್ದಾರೆ ಅಲ್ಲಿ. ಸೊ ಅವರಾಗೆ ಅವ್ರ ಎಕ್ಸೈಟ್ಮೆಂಟಿಗೆ ದೇ ನಾವು ಆಪರ್ಚುನಿಟಿ ಕೊಟ್ಟಿದ್ದೀವಿ.
ನೀವು ನೋಡಿದಂತೆ ಸಿನಿಮಾಗೂ ಮತ್ತೆ ವೆಬ್ ಸೀರೀಸ್ಗೂ ಡಿಫ್ರೆನ್ಸ್ ಅಂತ ಏನ್ ಕಂಡ್ಕೊಂಡ್ರಿ ಅಂತ ನೀವು?
ರಂಗಾಯಣ ರಘು ಸರ್ ಹೇಳಿದಾಗ ನಮಗೆ ಬೇಕಾದಾಗ ಆಫ್ ಮಾಡ್ಬೋದು, you can continue it later.
Ma'am, ಸಾಮಾನ್ಯವಾಗಿ ನಿಮ್ಗೆ ಕತೆಗಳು ಬರ್ತಾ ಹೋಗ್ತಾ ಇರುತ್ತೆ, ಡೈಲಿ ಸಿನಿಮಾ ಮಾಡೋದಕ್ಕೋಸ್ಕರ ಬರ್ತಾ ಹೋಗ್ತಾ ಇರುತ್ತೆ. ಬಟ್ ಅದನ್ನ ಈ ಕಡೆ ವೆಬ್ ಸೀರೀಸ್ ಬಂದಿರೋದ್ರಿಂದಾಗಿ ಸಿನಿಮಾ ಮತ್ತು ವೆಬ್ ಸೀರೀಸ್ ಇವೆರಡನ್ನು ಹೇಗೆ ಪ್ಲಾನ್ ಮಾಡ್ಕೋತಾರೆ? ಟೀಮ್ ಏನಾದ್ರು ಇದೆಯಾ ನಿಮ್ ಜೊತೆಗೆ ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ?
ಸಿನಿಮಾಗಿದೆ, ವೆಬ್ ಸೀರೀಸ್ಗೆ ಇಲ್ಲಿ ನಮ್ಮದು ಝೀ ಫೈವ್ ಟೀಮ್ ತುಂಬ ಹೆಲ್ಪ್ ಮಾಡಿದ್ರು ಕೋಆರ್ಡಿನೇಷನ್ಗೆ. ಆ್ಯಂಡ್ ಅವರು ಸುಮಾರು ಎಡಿಟಿಂಗ್ ಆಗಲಿ ಅಥವಾ ನಮ್ಮ ಸೆಲೆಕ್ಷನ್ ಆಫ್ ಆರ್ಟಿಸ್ಟ್ ಎಲ್ಲರಿಗೂ ಅವರು we work hand in hand, ಅದು ಹೆಲ್ಪ್ ಆಯ್ತು ನಮಗೆ.
ಜೊತೆಗೆ ಈ ಈ ವೆಬ್ ಸೀರೀಸ್ ಆದ ನಂತರ ಇನ್ನೂ ಹಲವಾರು ವೆಬ್ ಸೀರೀಸ್ಗಳು ನಮ್ಮ ಪಿ ಆರ್ ಕೆ ಪ್ರೊಡಕ್ಷನ್ ಕಡೆಯಿಂದ ಮಾಡ್ಬೋದು ಹೇಗೆ?
ಹೋಪ್ಫುಲಿ ಗೆಟ್ ಮೋರ್ ಇದು ಡೆಫಿನೆಟ್ಲಿ ಮಾಡ್ತೀನಿ.
ಆ್ಯಪ್ ಕೂಡ ಆ್ಯಪ್ ಮೂಲಕ ಒಂದಷ್ಟು ಕಥೆಗಳನ್ನು ಕೇಳೋಕೆ, ಅಂದ್ರೆ ಹೊಸಬ್ರಿಗೆ ಏನಾದ್ರು ಬೇರೆ ತರದ ಒಂದಷ್ಟು ಪ್ಲಾನ್ ಇಲ್ಲಿಂದ ಇನ್ನೂ ಜಾಸ್ತಿ ಆಗ್ಬೋದು ಆಗ್ಬೋದಾ?
ಹಾಂ, ಆ್ಯಪ್ದು ಸ್ಯಾಟರ್ಡೆ ಮಾತಾಡೋಣ. ಇದು only Marigallu. Thank you for all the support. Thank you.
ಆಗಿರುತ್ತೆ ನಾವು ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ ಕೂಡಲೇ ಅದೊಂಥರ.
ಹೌದು, ಬೆಂಗಳೂರು ಬಂದ್ಮೇಲೆ ಭಾಷೆ ಬದಲಾಯಿಸ್ಬೇಡಿ ಈಗ.
ಹೌದು, ಎಸ್.
ಆ, ಎಲ್ರಿಗೂ ನಮಸ್ಕಾರ. ದೊಡ್ಡವರೆಲ್ಲ ಮಾತಾಡಾಯ್ತು, ನಂಗೆ ಅಷ್ಟು ಮಾತಾಡ್ಲಿಕ್ಕೆ ಬರೋದಿಲ್ಲ. ಆ, ನಾನು ಅಪ್ಪು ಸರ್ ದೊಡ್ಡ ಅಭಿಮಾನಿ. ಎಷ್ಟು ದೊಡ್ಡ ಅಭಿಮಾನಿ ಅಂತಂದರೆ ನನ್ನ ಹಾರ್ಟ್ ಬೀಟ್ ಲಬ್ಡಬ್ ಲಬ್ಡಬ್ ಅನ್ನೋದಿಲ್ಲ, ಅಪ್ಪು ಅಪ್ಪು ಅಂತಂದ್ರೆ ಅಷ್ಟು ದೊಡ್ಡ ಅಭಿಮಾನಿ. ಆ, ಇವತ್ತು P R K production, Appu sir ಪ್ರೊಡಕ್ಷನಲ್ಲಿ ಕೆಲಸ ಮಾಡೋಕೆ ಅವಕಾಶ ಸಿಕ್ಕಿದೆ. Thank you Ashwin madam opportunity ಕೊಟ್ಟಿದ್ದಕ್ಕೆ. ಆ, ಇದೊಂದು ಖುಷಿ ಇದೆ ನನಗೆ. Marigallu ನಮ್ಮೂರು ಮಂಚಿಕೇರಿಯಲ್ಲೇ ಕಂಪ್ಲೀಟ್ ಸೀರೀಸ್ ಶೂಟ್ ಆಗಿದ್ದು, ಮಂಚಿಕೇರಿ ಸಿರ್ಸಿ, ಆ, ನಮ್ಮ ಊರಿನ ಕತೆ. ಆ, ಈ ಒಂದು ಸೀರೀಸ್ ಮೂಲಕ ನನಗೆ ರಘು ಸರ್ ಆಗಲಿ, ದೇಶಪಾಂಡೆ ಸರ್, ಪ್ರವೀಣ್ ಅಣ್ಣ, ನಿನಾದ್ ಅಣ್ಣ, ಆ, ಪ್ರಶಾಂತ್ ಅಣ್ಣ, ಇವರೆಲ್ಲರ ಜೊತೆ ಸ್ಕ್ರೀನ್ ಶೇರ್ ಮಾಡೋಕ್ಕೆ ಒಂದು ಅವಕಾಶ ಸಿಕ್ತು. ಅದೊಂದು ತುಂಬ ಖುಷಿ ಇದೆ. ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದು ಡ್ರಾಮಾ ಜೂನಿಯರ್ ಸೀಸನ್ ಒನ್ನಿಂದ. ಅದ್ರ ಆಡಿಷನ್ ಕೊಡಬೇಕಾದ್ರೆ ಪ್ರಶಾಂತ್ ಅಣ್ಣ ನಮ್ಮ ಮನೆಗೆ ಬಂದು ನನಗೆ ಹೇಳ್ಕೊಟ್ಟಿದ್ರು, ಇಂಡಸ್ಟ್ರಿ ಹೆಂಗಿರ್ತದೆ, ಅಲ್ಲಿ ಹೆಂಗಿರ್ಬೇಕು, ಮತ್ತೆ ಆ್ಯಕ್ಟ್ ಹೆಂಗೆ ಮಾಡೋದು, ಬಾಡಿ ಲ್ಯಾಂಗ್ವೇಜ್ ಹೆಂಗೆ ಮಾಡಬೇಕು ಅನ್ನೋದೆಲ್ಲ ಆ, ಹೇಳ್ಕೊಟ್ಟಿದ್ರು. ಇವತ್ತು ಅವ್ರ ಜೊತೆನೇ ಈ ಒಂದು ಸೀರೀಸಲ್ಲಿ ಆ್ಯಕ್ಟ್ ಮಾಡ್ತಿದ್ದೀನಿ, ಅದೊಂದು ಹೆಮ್ಮೆ ಇದೆ ನನಗೆ. ಖುಷಿ ಆಗ್ತಿದೆ. ಆ, ಈ ಒಂದು ನಮ್ಮ ಊರನ್ನು ನಮ್ಮ Devaraj sir, S K sir ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಸೊ ಈ ಒಂದು ಸೀರೀಸಲ್ಲಿ ಆ್ಯಕ್ಟ್ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಪಿ ಆರ್ ಕೆ ಆಗಲಿ, ಜಿ ಫೈವ್ thank you, ಎಲ್ರಿಗೂ thank you. Naganna, Shivanna, whole team ಎಲ್ರಿಗೂ thank you. And ನಮ್ಮ ಮಂಚಿಕೇರಿಯ ಕಲಾವಿದರು ಸುಮಾರು ಜನ ಇದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ನನ್ನ ವಿಡಿಯೋಸಲ್ಲಿ, ನಾನು ವಿಡಿಯೋಸಲ್ಲಿ ಯಾರ್ಯಾರು ಬರ್ತಾರೆ ನಮ್ಮ ಊರಿನ ಕಲಾವಿದರು, ಅವರೆಲ್ಲರೂ ಇದ್ರ ಇದ್ದಾರೆ. ನಮ್ಮ ಅಪ್ಪ ಅಮ್ಮ ಕೂಡ ಆ್ಯಕ್ಟ್ ಮಾಡಿದ್ದಾರೆ ಇದರಲ್ಲಿ, ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ದೀನಿ, ಅದೊಂದು ನಂಗೆ ಖುಷಿ ಇದೆ. ಸೊ ಎಲ್ರಿಗೂ thank you, thank you.
Suraj ಹೇಳ್ದಂಗೆ ಒಂದಷ್ಟು ಜನ ರಂಗಭೂಮಿ ಕಲಾವಿದರು, ಟೆಲಿವಿಷನ್ ಕಲಾವಿದರು, ಸಿನಿಮಾ ಕಲಾವಿದರು, ಸೀನಿಯರ್ ಕಲಾವಿದರು ಆ್ಯಂಡ್ ಆ್ಯಕ್ಟಿಂಗ್ ಮಾಡದೇ ಇರೋರು ಸುಮಾರು ಜನ ಇದರಲ್ಲಿ ಅದ್ರ ಪಾದಾರ್ಪಣೆ ಮಾಡ್ತಿದ್ದಾರೆ. ಸೊ ಈ ಥರ ಎಲ್ಲ ಅದ್ಭುತ ಕಲಾವಿದರನ್ನ ಒಟ್ಟಿಗೆ ಸೇರ್ಸೋಕೆ ಒಂದು ಒಳ್ಳೆ ವೇದಿಕೆ ಆಗಿದೆ ಓ ಟಿ ಟಿ. ಸೊ ಇನ್ನಷ್ಟು ಬೆಳೆಯುತ್ತೆ ನಿಮ್ಮೆಲ್ಲರ ಎಂಕರೇಜ್ಮೆಂಟ್ ಇದ್ದರೆ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.